ಯಾರಿಗೆ ಅರ್ಥ ಆಕ್ಕದಪ್ಪ ಅಂತಂದ್ರ ತಾಯಿ ತಂದಿ ತೀರ್ ಹೋಗಿರ್ತಾರ ನೋಡು.
ಹೌದೌದು,
ತಾಯಿ ತಂದಿ ತೀರ್ ಹೋದ ಬಳಿಕ ಹೆಣ್ಣು ಮಗಳು ಏನು ತವ್ರ ಮನೆಗೆ ಬರ್ತಾಳಲ್ಲ ಮಲ್ಲಣ್ಣ, ಅವರಿಗೆ ಗೊತ್ತಾಕ್ಕದ.
ಬಂದಿರ್ತಾಳಲ್ಲ. ಹೌದು.
ತಾಯಿ ತಂದೆ ತೀರ್ ಹೋದ ಮೇಲೆ ಹೆಣ್ಣು ಮಗಳ ತವ್ರ ಮನೆಗೆ ಬಂದ ಅಂದ್ರೆ ನೀರಿಲ್ಲಾರ ಬಾವಿಯಾಗ ಜಿಗದಂಗ ಅಕ್ಕದ, ಜಾಲಿ ಗಿಡದ ನೆಳ್ಳಿಗೆ ಹೋಗಿ ಕುತ್ತಂಗ ಅಕ್ಕದ.
ಹಾ,
ಇದು ಹೆಣ್ಣಿನ ಬಾಳೆ ಹಿಂಗದ.
ಹೌದೌದು
ಅದಕ್ಕ ನಮ್ಮ ಅವ್ವನ ಬಳಗದವ್ರ ಕಣ್ಣಾಗ ನೀರು ಬರ್ಲಾಕತ್ತಾವ, ಅಪ್ಪನ ಬಳಗದವ್ರ ಕಣ್ಣಾಗ ನೀರು ಬರ್ಲಾಕತ್ತಾವ.
ಹೌದೌದು, ಬರ್ಲಾಕತ್ತಾವ್ರಿ.
ಅದಕ್ಕ ಯಾಕಪ್ಪ ಅಂತಂದ್ರ ಈ ಮಾತಿನ ಅರ್ಥ ಯಾರಿಗೆ ಗೊತ್ತಾಗಬೇಕ ಅವರಿಗೆ ಗೊತ್ತಾಕದ ಮಲ್ಲಣ್ಣ.
ಯಾಕ್ರಿ? ಹೌದೌದು.
ಅಪ್ಪನ ಬಳಗದವ್ರಿಗೆ ಒಂದು ವಿನಂತಿ ಮಾತು ಏನಪ್ಪಾ ಅಂತಂದ್ರ,
ಏನ್ ಹೇಳ್ತೀರಿಪ್ಪ ಈ ಹುಲ್ಲೊಳ್ಳಿ ಗ್ರಾಮದವ್ರಿಗೆ, ನಮ್ಮ ಅಪ್ಪನ ಬಳಗದವ್ರಿಗೆ?
ನಿಮ್ಮ ಮನಿ ಹೆಣ್ಣು ಮಕ್ಕಳು ಅಕ್ಕಗಳ ತವ್ರ ಮನಿ ಜಾತ್ರೆಗೆ ಕರ್ಕೊಂಡು ಬಂದ್ರಿಪ್ಪ ಅಂತಂದ್ರ, ಇಲ್ಲ ಕರಿಲಾರ್ದೆ ಅವರಾಗೆ ಬಂದ್ರಪ್ಪ ಅಂತಂದ್ರ, ಆ ಅವ್ರಿಗೇನ ಬಂಗಾರನ ಬ್ಯಾಡ್ರಿ, ಬೆಳ್ಳಿನ ಬ್ಯಾಡ್ರಿ, ರೊಕ್ಕನ ಬ್ಯಾಡ್ರಿ, ರೂಪಾಯಿನ ಬ್ಯಾಡ್ರಿ,
ಹೌದು, ಬಂದ್ರಂದ್ರ ಸೀರೆ ಅನ್ಬ್ಯಾಡ್ರಿ, ಜಂಪಾರ್ ಅನ್ಬ್ಯಾಡ್ರಿ.
ಯಾವಾಗ ಬಂದೆ ತಂಗಿ ಅಂತೇಳ ಒಂದು ಚರಿಗೆ ನೀರು ತುಂಬಿ ಕೊಡ್ರಿ, ನಿಮ್ಮನೆ ಹಾಲು ಕೆರೆದಂಗ ಉಕ್ಕಿರ್ತೈತೆ ಅಂತೇಳಿ ಸಭದೊಳಗ ಕೈ ಎತ್ತಿ ಹೇಳ್ತೀನಿ.
ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಹೆಣ್ಣು ಮಗಳಂದ್ರ ಒಂದು ಮನೆಗೆ ನಡಗಂಬಿದ್ದಂಗ ಮಲ್ಲಣ್ಣ.
ಹಾ, ನಡಗಂಬಿದ್ದಂಗ್ಯವ
ತವ್ರ ಮನೆಗೆ ಬಂದು ಉಸಿರು ಹಾಕಿ ಹತ್ತು ಹಾದಳಪ್ಪ ಅಂತಂದ್ರ
ಕಣ್ಣೀರು ತೆಗೆದು ಹೋದಳಂದ್ರ
ಮನಿ ನಡಗಂಬನ ಏನಾಕದ ಮಲ್ಲಣ್ಣ,
ದಗ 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 ಅಂತೇಳಿ ಉರಿತದ.
ಉರಿತದ.
ಹೌದು, ಇರ್ಲಿ.
ಅದಕ್ಕೆ ಇರ್ಲಿ, ಅಣ್ಣ ತಂಗಿ ದೃಷ್ಟಾಂತ ಮುಂದೆ ಏನಾಯ್ತು ಅನ್ನುವಂಥದ್ದು ಹಾಡಿ ಹೇಳು ಮಲ್ಲಣ್ಣ.
ಎಲ್ಲಿಗೆ ಬರ್ತೇವ?
ತಂಗಿ ನೋಡ್ಯಾಳ ಸಂಜೆವರೆಗೆ, ಅಣ್ಣಗ ಬ್ಯಾಡಾದ ಕಸಬರಿಗೆ, ಭಾರಾಗಿ ಇರಬಾರ್ದ ಭೂಮಿಗೆ, ಅರಿವಿ ತುಂಬ್ಯಾಳ ಬುಟ್ಟಿಗೆ. ಹೊಂಟಾಳ ಒಗಿಲಕ್ಕ ಹೊಳಿಗೆ, ಇದಿ ಮಾಯಿ ಕರಿತಿತ್ತ ಕೋಗಿ, ಕಾಲ ಜಾರಿ ಕಲ್ಲಿಗೆ, ಜೀವ ಹೊಯ್ತಲ್ಲ ಮುಳುಗಿ, ಜೀವ ಹೊಯ್ತಲ್ಲೋ ಮುಳುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ದೇವ ಹೋಯ್ತಲ್ಲ ಏ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ ಅಲ್ಲ ತಂಗಿಯ ಜೋಳಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ.
ಒಳೆಯ ಹರಿತಿತ್ತೋ ಸಾಗಿ, ತವರ ಮನೆ ಕಡೆ ರಭಸಾಗಿ, ಅಣ್ಣ ಬಂದಾನ್ರಿ ಹೊಳಿಗೆ, ಎತ್ತುಗಳ ತೊಳಿತಿದ್ದ ನುಣ್ಣಾಗಿ.
ತಂಗಿ ಹೆಣ್ಣ ತಾಕಿತ್ತ ಕಾಲಿಗೆ ಹೊಳ್ಳಿ ನೋಡ್ಯಾನ ತಿರುಗಿ, ದುಃಖಾಯ ಮಡಿಸಿ ಜೋರಾಗಿ ಅಳತಾನ ಹಾಕೊಂಡ ಮಾರಿಗೆ, ಅಳತಾನ ಹಾಕೊಂಡ ಮಾರಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ
ಮುರುಗಿ ಏ ಭವದಾಗ ಬಾಳದ ಗೊದ ಮುರುಗಿ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇತ್ತವ್ರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ.
ಹೊಳಿಯ ಹರಿತಿತ್ತು ಸಾಗಿ ತೌರ ಮನೆ ಕಡೆ ರಭಸಾಗಿ, ನಾ ಬಂದಾನ್ರಿ ಹೊಳಿಗಿ ಎತ್ತುಗಳ ತೊಳಿತಿದ್ದ
ತಾಂಡ್ರಿ ಹೊಳೆಗೆ ತೊಳಿತಿದ್ದ ನುಣ್ಣಾಗಿ.
ತಂಗಿ ಹೆಣ್ಣ ತಾಕಿತ್ತ ಕಾಲಿಗೆ ಹೊಳ್ಳಿ ನೋಡ್ಯಾನ ತಿರುಗಿ, ದುಃಖ ಮಡಿಸಿ ಜೋರಾಗಿ ಅಳತಾನ ಹಾಕೊಂಡ ಮಾರಿಗೆ, ಅಳತಾನ ಹಾಕೊಂಡ ಮಾರಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ,
ಹುಟ್ಟಿದಿ ಹೆಣ್ಣಾಗಿ
ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಎತ್ತವ್ರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ.
ಏ ಹೇ
ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ.
ತಂಗಿ ಕುಂತ್ಯಾಕ ಮೌನಾಗಿ ಮಾತಾಡವ್ವ ನನ್ನ ಜೋಡಿ, ಸಿಟ್ಟಾಗಿ ಬೈತಾನ ದೇವರಿಗೆ, ಹಾಯ್ತಾನ ಕಲ್ಲಿನ ಗ್ವಾಡಿಗೆ. ನೀನು ಬಂದಿಲ್ಲ ತವರಿಗೆ, ನಾನು ಉಂಡಿಲ್ಲ ಹೋಳಿಗೆ, ಮನಸ ಮಾಡ್ಯಾನ ಮಲ್ಲಿಗೆ, ಅಣ್ಣನ ಹೆಣ್ಣ ಬಿತ್ತ ತಂಗಿ ಜೋಡಿಗೆ, ಅಣ್ಣನ ಹೆಣ್ಣ ಬಿತ್ತ ತಂಗಿ ಜೋಡಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಬಾಳದ ಗೊದ ಮುರುಗಿ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಎತ್ತವ್ರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿದಿ ಎಲ್ಲಾಗಿ ಭವದಾಗ ಬಾಳದ ಗೋದ ಮುರುಗೆ, ಹುಟ್ಟಿದಿ ಎಲ್ಲಾಗಿ ಭವದಾಗ ಬಾಳದ ಗೋದ ಮುರುಗೆ.
ತಂಗಿ ಕುಂತ್ಯಾಕ ಮೌನಾಗಿ ಮಾತಾಡವ್ವ ನನ್ನ ಜೋಡಿಗಿ, ಸಿಟ್ಟಾಗಿ ಭಯತನ ದೇವರಿಗೆ, ಹಾಯ್ತನ ಕಲ್ಲಿನ ಗ್ವಾಡಿಗೆ.
ವಾಡಿಗೆ.
ನೀನು ಬಂದಿಲ್ಲ ಜಾತ್ರೆಗೆ, ನಾನು ಉಂಡಿಲ್ಲ ಹೋಳಿಗೆ, ಮನಸ ಮಾಡ್ಯಾನ ಮಲ್ಲಿಗೆ, ಅಣ್ಣನ ಹೆಣ ಬಿತ್ತು ತಂಗಿ ಜೋಡಿಗೆ, ಅಣ್ಣನ ಹೆಣ ಬಿತ್ತು ತಂಗಿ ಜೋಡಿಗೆ.
ಆ!
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಹಣ್ಣಾಗಿ ಭವದಾಗ ಬಾಳದ ಗುದ ಮುರುಗೆ, ಭವದ ಬಾಳದ ಗುದ ಮುರುಗೆ. ಅಣ್ಣ ತಂಗಿಯ ಜೋಡಾಗಿ ಕಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಏ ಹೇ
ಹುಟ್ಟಿದಿ ಅಲ್ಲಾಗಿ ಭವದಾಗ ಬಾಳದ ಗುದ ಮುರುಗೆ, ಹುಟ್ಟಿದಿ ಅಲ್ಲಾಗಿ ಭವದಾಗ ಬಾಳದ ಗುದ ಮುರುಗೆ.
ಕಲಬುರ್ಗಿ ಜಾಯಿರ ಹಾಡಿಕಿಗಿ, ಮಳಿಸ್ವಾಮಿ ನೆನದಾನ ಬೈಲಿಗಿ, ಮುಕ್ಕಣ್ಣ ಇರ್ತಾನ ಜೋಳಿಗಿ, ಮಲ್ಲಣ್ಣ ಭರತಾನ ದಿಮ್ಮಿಗಿ.
ಜವಳಿಗೆ ಮೇಗೆ
ನಂದಿನಿ ಕವಿನಾದ ಸಂಪಿಗೆ, ರಾಗ ಮಾಡತಾಳ ಎಂಪಾಗಿ, ಮುದಕಣ್ಣ ಮಾಲಿಕ ಕ್ಯಾಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ.
ತನ ಗುಂಪೆಗೆ ಏ ಭವದಾಗ ಬಾಳದ ಗುದ ಮುರುಗೆ,
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಗುದ ಮುರುಗೆ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿದಿ ಎಲ್ಲಾಗಿ ಭವದಾಗ ಬಾಳದ ಗೊದ ಮುರುಗೆ, ಹುಟ್ಟಿದಿ ಎಲ್ಲಾಗಿ ಭವದಾಗ ಬಾಳದ ಗೊದ ಮುರುಗೆ.
ಹುಲ್ಲಳ್ಳಿ ಜಾಯಿರ ಹಾಡಿಕಿಗಿ, ಹಾಲಸಿದ್ದ ನೆನದಾನ ಬೈಲಿಗಿ, ಮುಕ್ಕಣ್ಣ ಇರ್ತಾನ ಜೋಳಿಗಿ, ಮಲ್ಲಣ್ಣ ಭರತಾನ ದಿಮ್ಮಿಗೆ.
ತನ್ನ ಜವಳಿಗೆ
ನಂದಿನಿ ಕವಿನಾದ ಸಂಪಿಗೆ, ರಾಗ ಮಾಡತಾಳ ಎಂಪಾಗಿ, ಮುದಕಣ್ಣ ಮಾಲಿಕ.
ಲೆಕ್ಕ ಕ್ಯಾಂಪಿಗೆ ಅಮ್ಮೋಗ ಸಿದ್ಧಾನ ಗುಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ. ಕಣ್ಣೀರಿನ ಕತೆಯ ಕಂದನ ಜೀವನದ ವ್ಯಥೆಯ, ಕಣ್ಣೀರಿನ ಕತೆಯ ಕಂದನ ಜೀವನದ ವ್ಯಥೆಯ.
ಎತೆಯ ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಬಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ, ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ.